ಹಲ್ಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ತಿರುಗೊಂದಾವರ್ತಿ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಾಗುವಂತೆ ದೇವರ ಕೃಪೆ ಮಾಡಿದ್ದಕ್ಕಾಗಿ ನಾನು ಸಂತೋಷವುಳ್ಳವನಾಗಿದ್ದೇನೆ. ದೇವರು ನಿಮ್ಮೆಲ್ಲ ನಾವು ನೆನೆಸ್ತೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂಬುದಾಗಿ. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯರೇ, ಈ ದಿನದ ವಾಕ್ಯ ಸಂದೇಶದಲ್ಲಿ ಒಂದು ವಾಕ್ಯವನ್ನು ನಾವು ನೋಡಿಕೊಳ್ಳೋಣ. ನೆಹೆಮೀಯನ ಬರೆದ ಗ್ರಂಥ 8ನೇ ಅಧ್ಯಾಯ ಅದರ ಬಿ ಭಾಗದಲ್ಲಿ ಒಂದು ವಾಕ್ಯ ಹೇಳ್ತಾ ಉಂಟು, ಯೆಹೋವನ ಆನಂದವೇ ನಿಮ್ಮ ಆಶ್ರಯವಾಗಿದೆ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಉಂಟು ಪ್ರಿಯರೇ, ಯೆಹೋವನ ಆನಂದವೇ ಅಂದ್ರೆ ದೇವರು ನಮ್ಮ ವಿಷಯದಲ್ಲಿ ಆನಂದ ಪಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದೇ ನಮಗೆ ಆಶ್ರಯವಾಗಿದೆ. ಹಲ್ಲೆಲೂಯಾ. ಈಗ ನಾವೆಲ್ಲರೂ ಸಹ ಒಂದು ಮನೆಯಲ್ಲಿ ಇರ್ತೇವೆ, ಮನೆ ನಮಗೆ ಆಶ್ರಯವಾಗಿರ್ತದೆ. ಆದರೆ ನಮ್ಮ ಎಲ್ಲ ಕಾರ್ಯಗಳಿಗೆ, ನಮ್ಮ ಎಲ್ಲ ಜೀವಿತಕ್ಕೆ ಯಾವುದೇ ಕೇಡುಗಳು ನಮ್ಮ ಜೀವಿತದಲ್ಲಿ ಬರಬಾರ್ದು ಅಂತ ಹೇಳಿದ್ರೆ ನಮಗೆ ಒಂದು ಆಶ್ರಯ ತುಂಬಾ ತುಂಬಾ ಮುಖ್ಯವಾಗಿ ನಮಗೆ ಬೇಕಾಗಿದೆ. ಅದು ದೇವರ ಆಶ್ರಯ. ಹಲ್ಲೆಲೂಯಾ. ದೇವರು ನಮಗೆ ಆಶ್ರಯವಾಗಿರುವಾಗ ಯಾವುದೇ ಕೇಡು ನಮಗೆ ಸಂಭವಿಸೋದಿಲ್ಲ, ಯಾವುದೇ ಇಕ್ಕಟ್ಟು ನಮಗೆ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ದೇವರೇ ನಮ್ಮನ್ನ ಒಂದು ಆಶ್ರಯದ ರೂಪದಲ್ಲಿ ನಮ್ಮನ್ನು ಕಾಪಾಡುವ ಆತನಾಗಿದ್ದಾನೆ. ಒಂದು ಮನೆಯಲ್ಲಿ ನಾವು ಇರ್ತೇವೆ ಅಂತ ಹೇಳಿದ್ರೆ ಒಂದು ಮಳೆ ಬರಲಿ, ಚಳಿ ಬರಲಿ, ಗಾಳಿ ಬರಲಿ, ಆ ಮನೆ ಒಳಗಡೆ ಇರುವಾಗ ನಾವು ಹೇಗೆ ಒಂದು ಆಶ್ರಯದಲ್ಲಿ ಸುರಕ್ಷಿತವಾಗಿರ್ತೇವೋ ಹಾಗೆ ನಮಗೆ ಆಶ್ರಯವೇ ಅದು ದೇವರಾಗಿರ್ತಾನಂತೆ. ಅದು ಯಾವಾಗ ಗೊತ್ತಾ? ನಮ್ಮ ವಿಷಯದಲ್ಲಿ ದೇವರು ಆನಂದ ಪಡಬೇಕು. ಹಲ್ಲೆಲೂಯಾ. ಈ ವಿಡಿಯೋನ ವೀಕ್ಷಿಸ್ತಾರಂತ ನೀವೆಲ್ಲರೂ ಒಂದನ್ನು ನೀವು ಪ್ರಶ್ನೆ ಮಾಡಿಕೊಳ್ಳ್ರಿ, ನಿಮ್ಮ ವಿಷಯದಲ್ಲಿ ದೇವರು ಆನಂದ ಪಡ್ತಾ ಇದ್ದಾನ? ಹಲ್ಲೆಲೂಯಾ. ನಿಮ್ಮ ವಿಷಯದಲ್ಲಿ ದೇವರು ಆನಂದ ಪಡ್ತಾ ಇದ್ದಾನ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ ಪ್ರಿಯರೇ. ಯಾಕೆ ಅಂತ ಹೇಳಿದ್ರೆ ನಾವು ಅಂದುಕೊಳ್ತೇವೆ, ದೇವರೇ ನಮಗೆ ಆಶ್ರಯ ನೀನಾಗಿರ್ಬೇಕು, ನೀನೇ ನಮಗೆ ಆಶ್ರಯವಾಗಿರ್ಬೇಕು, ನಿನ್ನ ರಕ್ತದ ಕೋಟೆ ನಮ್ಮನ್ನು ಆವರಿಸಲಿ, ನೀನು ನಮ್ಮನ್ನು ಕಾಪಾಡಬೇಕೆಂಬುದಾಗಿ. ಆದರೆ ನಮ್ಮ ಕ್ರಿಯೆಗಳು ಏನಾಗಿದೆ? ನಾವು ಏನಾಗಿದ್ದೇವೆ? ದೇವರಿಗೆ ಆನಂದ ಪಡೋ ರೀತಿಯಲ್ಲಿ ನಾವು ಜೀವಿಸ್ತಾ ಇದ್ದೇವಾ, ಅಥವಾ ನಾವು ಆನಂದ ಪಡೋ ರೀತಿಯಲ್ಲಿ ನಾವು ಜೀವಿಸ್ತಾ ಇದ್ದೇವಾ? ದೇವರನ್ನ ಮೆಚ್ಚಿಸುವ ಹಾಗೆ ನಾವು ಜೀವಿಸ್ತಾ ಇದ್ದೇವಾ, ಅಥವಾ ಮನುಷ್ಯರನ್ನ ಮೆಚ್ಚಿಸುತ್ತಾ ನಮಗಿಷ್ಟ ಬಂದ ಹಾಗೆ ನಾವು ಜೀವಿಸ್ತಾ ಇದ್ದೇವಾ? ನಮಗಿಷ್ಟ ಬಂದ ಹಾಗೆ ನಾವು ಜೀವಿಸುತ್ತಾ ಮನುಷ್ಯರನ್ನ ಮೆಚ್ಚಿಸುತ್ತಾ ನಾವು ಜೀವಿಸಿದ್ರೆ ಪ್ರಿಯರೇ, ದೇವರು ನಮ್ಮ ವಿಷಯದಲ್ಲಿ ಆನಂದ ಪಡೋದಿಲ್ಲ. ದೇವರು ನಮ್ಮ ವಿಷಯದಲ್ಲಿ ಆನಂದ ಪಡೋದಿಲ್ಲ. ದೇವರು ನಮ್ಮ ವಿಷಯದಲ್ಲಿ ಆನಂದ ಪಡ್ಬೇಕಂತ ಹೇಳಿದ್ರೆ ನಾವು ದೇವರಿಗೆ ಇಷ್ಟವುಳ್ಳ ರೀತಿಯಲ್ಲಿ ನಾವು ಜೀವಿಸಬೇಕು. ಹಲ್ಲೆಲೂಯಾ. ಹಾಗಿದ್ರೆ ಹಾಗೆ ಜೀವಿಸೋದು ಹೇಗೆ ಅಂತ ಹೇಳಿದ್ರೆ ಪ್ರಿಯರೇ, ಒಂದೇ ಕೆಟ್ಟದನ್ನು ನಾವು ಬಿಡಬೇಕು, ಒಳ್ಳೆಯದನ್ನ ಮಾಡಬೇಕು. ಏನು ಮತ್ತೊಬ್ಬರಿಗೆ ಒಳ್ಳೆಯದನ್ನ ಮಾಡಬೇಕು, ಏನು ಬಡವರಿಗೆ ಸಹಾಯ ಮಾಡಬೇಕು, ಏನು ಮತ್ತೊಬ್ಬರಿಗೆ ಉಪಕಾರ ಮಾಡಬೇಕು, ಕಷ್ಟದಲ್ಲಿರೋರಿಗೆ ನೆರವಾಗಬೇಕು, ನಿಸ್ಸಹಾಯಕರು, ಏನು ಯಾವುದೇ ಗತಿ ಇಲ್ಲದಂತ ಜನರಿಗೆ ನಾವು ಸಹಾಯ ಮಾಡಬೇಕು. ಈ ರೀತಿಯಲ್ಲಿ ನಾವು ಮಾಡುವಾಗ ಪ್ರಿಯರೇ, ದೇವರ ವಾಕ್ಯ ಹೇಳ್ತಾ ಉಂಟು, ಬಡವರಿಗೆ ಸಾಲ ಕೊಡುವವನು, ಬಡವರಿಗೆ ಸಹಾಯ ಮಾಡುವವನು ಯೆಹೋವನಿಗೆ ಸಾಲ ಕೊಟ್ಟ ಹಾಗೆ ಎಂಬುದಾಗಿ. ಯಾಕಂದ್ರೆ ನಾವು ಬಡವರಿಗೆ ನಾವು ದಯೆ ತೋರಿಸುವಾಗ, ಅದನ್ನು ನಾನು ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಅಪ್ಲೋಡ್ ಮಾಡ್ತೇನೆ.
ಪ್ರಿಯ, ನಾವು ಸಂಕ್ಷಿಪ್ತವಾಗಿ ನಾನು ಹೇಳುವುದಾದ್ರೆ, ಬಡವರಿಗೆ ನಾವು ಏನೆಲ್ಲ ಸಹಾಯ ಮಾಡ್ತೇವೋ ಅದು ದೇವರಿಗೆ ಸಾಲ ಕೊಟ್ಟ ರೀತಿಯಲ್ಲಿ ಅಂತೆ. ಹಾಗಿದ್ರೆ ನಾವು ಮತ್ತೊಬ್ಬರಿಗೆ ಸಹಾಯ ಮಾಡುತ್ತಾ, ಮತ್ತೊಬ್ಬರಿಗೆ ಒಳ್ಳೆಯದನ್ನ ಮಾಡುತ್ತಾ ನಾವು ಜೀವಿಸ್ತಾ ಇದ್ದೇವಾ, ಅಥವಾ ಕೇವಲ ಎಲ್ಲ ನಮಗೆ ಒಳ್ಳೇದಾಗಬೇಕು, ಎಲ್ಲ ನಮಗೆ ಬೇಕು ಅಂತ ನಾವು ಜೀವಿಸ್ತಾ ಇದ್ದೇವಾ? ಒಂದು ವೇಳೆ ನಾವು ಆ ರೀತಿಯಲ್ಲಿ ಜೀವಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ ದೇವರು ನಮ್ಮ ವಿಷಯದಲ್ಲಿ ಆತನು ಸಂತೋಷ ಪಡಲ್ಲ ಪ್ರಿಯರೇ. ಯಾಕೆ ಅಂತ ಹೇಳಿದ್ರೆ, ನಿನ್ನ ನೆರೆಯವನ್ನ ಏನು ನಿನ್ನಂತೆಯೇ ಪ್ರೀತಿಸು ಎಂಬುದಾಗಿ ದೇವರ ವಾಕ್ಯ ಹೇಳ್ತಾ ಉಂಟು. ನನ್ನನ್ನು ನಾನು ಎಷ್ಟು ಮಟ್ಟಿಗೆ ನಾನು ಪ್ರೀತಿಸಿಕೊಳ್ತೇನೋ ಮತ್ತೊಬ್ಬರನ್ನು ಕೂಡ ನಾವು ಪ್ರೀತಿ ಮಾಡಬೇಕು, ಮತ್ತೊಬ್ಬರಿಗೂ ಕೂಡ ನಾವು ಒಳ್ಳೆಯದನ್ನು ಮಾಡಬೇಕು, ಮತ್ತೊಬ್ಬರನ್ನು ಕೂಡ ನಮ್ಮ ಹಾಗೆ ನಾವು ನೋಡಬೇಕು. ಆಗ ತಾನೇ ದೇವರು ನಮ್ಮ ವಿಷಯದಲ್ಲಿ ಆನಂದ ಪಡುವ ಆತನಾಗಿದ್ದಾನೆ. ಆತನು ಆನಂದ ಪಡ್ತಾನೆ ಅಂತ ಹೇಳಿದ್ರೆ, ದೇವರೇ ನನಗೆ ರಕ್ತದ ಕೋಟೆ ಹಾಕು, ನನಗೆ ಅದನ್ನು ಕಾಪಾಡು ಎಂಬುದಾಗಿ ನೀವು ಹೇಳೋದ ಅವಶ್ಯಕತೆ ಇಲ್ಲ. ಆತನು ತಾನಾಗಿಯೇ ನಿಮ್ಮ ಸುತ್ತಲೂ ಆತನು ತನ್ನ ರಕ್ತದ ಕೋಟೆಯನ್ನು ಹಾಕಿ ನಿನ್ನನ್ನ ತನ್ನ ಸ್ವರ್ಗೀಯ ದೂತರುಗಳನ್ನು ಆವರಿಸಿ ಆತನು ಕಾಪಾಡುವ ಆತನಾಗಿದ್ದಾನೆ. ಹಲ್ಲೆಲೂಯ. ಹಾಗಾದ್ರೆ ಯೋಬನ ವಿಷಯದಲ್ಲಿ ನಾವು ನೋಡುವಾಗ, ಯೋಬನು ಪ್ರತಿನಿತ್ಯವೂ ಆತನು ಏನ್ ಮಾಡ್ತಾ ಇದ್ದಾನಂತೆ, ತನ್ನ ಮಕ್ಕಳ ಕುರಿತಾಗಿ, ತನ್ನ ಒಂದು ಏನಂತ ತನ್ನ ಕುರಿತಾಗಿ, ತನ್ನ ಮಕ್ಕಳ ಕುರಿತಾಗಿ ಆತನು ಪ್ರತಿದಿನವೂ ಯಜ್ಞಗಳನ್ನು ಸಮರ್ಪಿಸ್ತಾ ಇದ್ದ. ಅದಕ್ಕಾಗಿನೇ ನೋಡ್ರಿ, ಬೈಬಲಲ್ಲಿ ಬರೆಯಲ್ಪಟ್ಟಿದೆ, ದೇವರ ಮುಂದೆ ಸೈತಾನನು ಹೋಗುವಾಗ ದೇವರು ತಾನೇ ಸೈತಾನನ ಕುರಿತಾಗಿ ಕೇಳ್ತಾ ಇದ್ದಾರೆ, ಏನಂತೆ, ನನ್ನ ಸೇವಕನಾದ ಯೋಬನನ್ನು ನೋಡಿದೀಯಾ? ಯಾಕೆ ಅಂತ ಹೇಳಿದ್ರೆ ಆತನು ದೇವರಿಗೆ ಮೆಚ್ಚುಗೆ ಆಗುವಂತ ರೀತಿಯಲ್ಲಿ ಆತನು ನಡ್ಕೊಳ್ತಾ ಇದ್ದ. ಹಲ್ಲೆಲೂಯ. ಅದಕ್ಕಾಗಿನೇ ದೇವರು ಆತನ ಏನ್ ಮಾಡಿದ, ಒಂದು ಬೇಲಿಯನ್ನು ಹಾಕಿದ್ದ. ಸೈತಾನ ಹೇಳ್ತಾ ಇದ್ದಾನೆ, ನಾನು ಹೇಗೆ ಅಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯ, ನೀನು ಆತನ ಸುತ್ತಲೂ ಬೇಲಿ ಹಾಕಿದೀಯಲ್ಲ ಎಂಬುದಾಗಿ. ಪ್ರಿಯರೇ, ನಾವು ದೇವರೇ ನನಗೆ ಬೇಲಿ ಹಾಕಂತ ನಾವು ಕೇಳೋದಕ್ಕಿಂತ ನಾವು ದೇವರಿಗೆ ಮೆಚ್ಚುಗೆ ಆಗುವಂತ ರೀತಿಯಲ್ಲಿ ಜೀವಿಸುವಾಗ ದೇವರು ತಾನೇ ನಮಗೆ ಆತನು ತನ್ನ ಬೇಲಿಯನ್ನು ಹಾಕಿ ಕಾಪಾಡುವ ಆತನಾಗಿದ್ದಾನೆ. ಯಾವುದೇ ದುರಾತ್ಮ ದುಷ್ಟಶಕ್ತಿ ನಮ್ಮನ್ನು ಮುಟ್ಟದ ಹಾಗೆ, ಯಾವುದೇ ಕೇಡುಗಳು ನಮಗೆ ಸಂಭವಿಸದ ಹಾಗೆ ದೇವರೇ ನಮಗೆ ರಕ್ಷಣೆಯನ್ನು ಕೊಟ್ಟು ಸುರಕ್ಷತೆಯಲ್ಲಿ ಆತ ನಮ್ಮನ್ನು ಕಾಪಾಡುವ ಆತನಾಗಿದ್ದಾನೆ. ಹಲ್ಲೆಲೂಯ. ಹಾಗಿದ್ರೆ ಇಷ್ಟು ದಿನ ನಾವು ಮನುಷ್ಯರಿಗೆ ಮೆಚ್ಚಿಸುವಂತ ರೀತಿಯಲ್ಲಿ ನಾವು ಜೀವಿಸಿದ್ದೇವೇನೋ, ಇನ್ನು ಮೇಲೆ ದೇವರಿಗೆ ಮೆಚ್ಚುಗೆ ಆಗುವಂತ ರೀತಿಯಲ್ಲಿ ಜೀವಿಸೋಣ, ಆತನು ಆನಂದ ಪಡುವ ರೀತಿಯಲ್ಲಿ ಜೀವಿಸೋಣ. ಆಗ ತಾನೇ ಆತ ನಮಗೆ ಆಶ್ರಯವಾಗಿದ್ದುಕೊಂಡು ನಮ್ಮನ್ನು ಕಾಪಾಡುವ ಆತನಾಗಿದ್ದಾನೆ. ಹಲ್ಲೆಲೂಯ. ದೇವರ ವಾಕ್ಯದ ಮುಖಾಂತರ ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you. Praise Lord.